ಶುರುವಾದಾಗ ನನ್ನ ಅಭ್ಯರ್ಥಿ ಮಾಡಬೇಕಂತೇಳಿ ಎನ್ ಡಿ ಎಯಿಂದ ಒಂದು ತೀರ್ಮಾನ ಆಯಿತು. ತೀರ್ಮಾನ ಆದಮೇಲೆ ನಾನು ಕಡ್ಡಾಯವಾಗಿ ಬೇಡ ಅಂತ ಹೇಳಿದೆ. ಕಾರಣ ಏನಂದರೆ, ನಮ್ದು ಬರೀ ಇಪ್ಪತ್ತೊಂದು ಓಟಿತ್ತು, ಅವ್ರದ್ದು ಐವತ್ತು ಓಟಿತ್ತು. ನನಗೆ ಬೇಡಪ್ಪ, ನನ್ನಿಂದ ಆಗಲ್ಲ ಅಂತ ಹೇಳಿದೆ ನಮ್ಮ ಲೀ ಇವರಿಗೆ, ನಮ್ಮ ಮಾಜಿ ಸಭಾಪತಿಗಳಿಗೆ. ಅವರೇನು ಹೇಳಿದರು, ಇಲ್ಲಣ್ಣ ನೀವು ಯಾರಾದರೂ ಒಬ್ಬ ತೀರ್ಮಾನ ಮಾಡ್ಕೊಂಬನ್ನಿ ಅಂತಂದರು. ಇಲ್ಲೇ ಇದೇ ಸಭೆಯಲ್ಲೇ ಹೇಳಿದರು. ಆಗ ನಾನಪ್ಪ ಆಮೇಲೆ ನಮ್ಮ ಇವರು ಪ್ರಭಾಕರ್ ಇಟ್ಕೊಂಡು, ಅಣ್ಣ ಇನ್ನೂ ಒಬ್ಬರು ಇದ್ದಾರೆ ನೋಡೋಣ ಅಂತ ಹೇಳಿದ್ರು. ಸರಿ ಆಯ್ತು ಮಾಡಿ, ನನಗೆ ನನಗಂತೂ ಬೇಡ ಅಂತ ಹೇಳಿದೆ. ನನಗೆ ಬೇಡ, ನೀವು ಯಾರಾದರೂ ಮಾಡಿ ಅಂತೇಳಿ. ಆಮೇಲೆ ಅವರು ಪಾಪ ತಗೊಂಡೋಗಿ ನಮ್ಮ ಇವ್ರನ್ನ ತಗೊಂಡೋಗಿ ನೋಡಿದರು. ಆಮೇಲೆ ಇಲ್ಲಣ್ಣ ನೀವು ನೀನೇ ಇರು ನೀನೇ ಇರು ಅಂತ ಹೇಳಿದ್ರು ನನಗೆ. ಇಲ್ಲ, ಇನ್ಯಾರನ್ನಾದರೂ ನೋಡಿ ಅಂದೆ. ಇನ್ನೂ ಒಬ್ಬರು ರೆಡಿ ಆದರು. ಸರಿ, ಆಮೇಲೆ ಅವರೂ ಬೇಡ ಅಂದರು, ಎಲ್ಲ ಬೇಡ ಅಂದರು. ಆಮೇಲೆ ನಾಲ್ಕು ದಿವಸ ಟೈಮ್ ತಗೊಂಡೆ. ತಗೊಂಡು ಆಮೇಲೆ ಇಲ್ಲಣ್ಣ ಎಲ್ಲರೂ ನಿಮ್ಮ ಮೇಲೆ ಹೇಳ್ತಾರೆ, ನಮ್ಮ ಎರಡು ಹೋಬಳಿಯವರು ಸೇರಿದ್ದವರು, ಎರಡು ಹೋಬಳಿಯವರು ನಿಮ್ಮ ಮೇಲೆ ಹೇಳ್ತಾರೆ, ನೀವೇ ಇದ್ದು ಬಿಡಿ ಅಂತ. ಸರಿ, ನಿಮ್ಮ ಮಾತಿಗೆ ಎದುರೇಳಲ್ಲಪ್ಪ, ಇರ್ತೀನಿ ಅಂತೇಳಿ ಒಪ್ಕೊಂಬಿಟ್ಟು ಒಪ್ಕೊಂಬಿಟ್ಟು ಆಮೇಲೆ ಅಲ್ಲಿಂದ ಶುರು ಮಾಡಿದ್ವಿ. ಶುರು ಮಾಡಿದ್ವಿ. ನಮ್ಮ ಲೀಡ್ರುಗಳೆಲ್ಲ ನಮ್ಮ ಇವರು ಹೇಳಿದರು, ಏನೋ ನಾವು ಕ್ಯಾನ್ವಾಸ್ ಬರ್ತೀವಿ, ನಾವು ಬರ್ತೀವಿ ಅಂತ. ಯಾರು ಬೇಡಪ್ಪ, ಅವಮಾನ ಆಗುತ್ತೆ, ಇಪ್ಪತ್ತೊಂದು ಓಟ್ ಇರೋದು ನಮ್ಮದು, ಅದು ಸಾರಾಯಿಯವ್ರ ಹತ್ರ ನಾವು ಫೈಟ್ ಮಾಡಬೇಕು, ಕೋಟಿಗಳಿದೆ ಅವ್ರ ಹತ್ರ, ನಮ್ಮ ಹತ್ರ ದುಡ್ಡಿಲ್ಲ, ನಮ್ಮ ಹತ್ರ ದುಡ್ಡಿಲ್ಲ ಅಂತ ಹೇಳಿದೆ. ಆವಾಗ ಏನು ನಮ್ಮ ನಮ್ಮ ಲೀಡ್ರು ಕೂಡ ಕೋಪ ಮಾಡ್ಕೊಂಡಿದ್ದಾರೆ ನಮ್ಮ ಮೇಲೆ, ಏನೋ ನಮ್ಗೆ ಹೇಳ್ದೆ ಹೋಗ್ತಾ ಇದ್ದಾನೆ ಅಂತ. ಅವ್ರಿಗೂ ಗೊತ್ತು, ಎಬ್ರಿಗೂ ಗೊತ್ತು. ಆಮೇಲೆ ನಾನು ಒಬ್ಬನೇ ಒಬ್ಬನೇ ಹೋಗಿ ಎಲ್ಲರನ್ನೂ ಕೇಳ್ಕೊಂಡೆ. ಚಿನ್ನಪ್ಪನ ಒಬ್ಬರನ್ನ ಬಿಟ್ಟು ಎಪ್ಪತ್ತು ಜನನೂ ಕೇಳಿದ್ದೀನಿ. ಒಬ್ಬರನ್ನ ಬಿಟ್ಟು ಎಪ್ಪತ್ತು ಜನ ಒಟ್ಟು ಕೇಳಿದ್ದೀನಿ. ಆಮೇಲೆ ಇವರೆಲ್ಲ ಹೇಳ್ತಿದ್ರು, ಅಣ್ಣ ಹೇಗೆ ಹೇಗೆ ಅಂತ. ಸರ್ ನಾವು ಗೆಲ್ತೀವಿ ಅಂತ ಹೇಳಿದೆ, ನಾವು ಗೆಲ್ತೀವಿ ಅಂತ ಹೇಳಿದೆ. ಅವ್ರಿಗೂ ನಂಬಿಕೆ ಇರಲಿಲ್ಲ, ಅವ್ರಿಗೂ ಇರಲಿಲ್ಲ. ಆಮೇಲೆ ಗೋ ನಮ್ಮ ಗೋಪಿ ಅಣ್ಣ ಹತ್ರ ಹೋಗಿದ್ದೆ, ಅವ್ರು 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 ಅವರು ಅಷ್ಟೇ, ಅಣ್ಣ ನೀವು ಇದು ನೀವು ನಿಮ್ಮ ಒಳ್ಳೆತನ ನಿಮ್ಗೆ ಒಳ್ಳೇದಾಗುತ್ತೆ ಅಂದರು.
ಅಂತ ಹೇಳಿದರು. ಆಮೇಲೆ ಸರಿ ಆಯ್ತು ಸರ್ ಅಂತೇಳಿ ಬಂದ್ವಿ ಬಂದ್ವಿ ಆಮೇಲೆ ನಮ್ಮ ಇವರು ಇವರು ಪ್ರಭಾಕರು, ನಮ್ಮ ರವಿ ನಮ್ಮ ರವಿ ಎರಡು ವರ್ಷ ಹಿಂದೆನೇ ನಮ್ಮ ಡೈರೆಕ್ಟರ್ ಮಾಡಿಬಿಟ್ಟ. ಇವತ್ತಲ್ಲ, ಎರಡು ವರ್ಷಕ್ಕೆ ಹಿಂದೆನೇ ನಮ್ಮ ಡೈರೆಕ್ಟರ್, ಚಿಮುಲ್ ಡೈರೆಕ್ಟರ್ ನೀನೇ ಅಂತ ಹೇಳ್ಬಿಟ್ಟ. ರಾಜಗೋಪಾಲ್ ತೀರ್ಕೊಂಡ ತಕ್ಷಣ ಅಲ್ಲೇ ಸಮಾಧಿ ಹತ್ರ ಹೇಳ್ಬಿಟ್ಟ. ಆಮೇಲೆ ಕಾಲಕ್ರಮೇಣ ಅದು ಬರ್ತಾ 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 ರವಿ ಹೇಳಿದ ಮಾತು ಕಾಯಮಾಯಿತು. ಆಮೇಲೆ ಸುಬ್ಬಾರೆಡ್ಡಿ ಅವರು ಅವರು ಅದೇ ಹೇಳಿದ್ರು. ಅವರು ನೀನೇ ಅಣ್ಣ, ಇನ್ಯಾರೂ ಇಲ್ಲ, ನೀನೇ ಇರಬೇಕು ಇರಬೇಕು ಅಂತೇಳಿ ಅವರು ಇಬ್ಬರು ಅವರಿಬ್ಬರು ಇದರಿಂದ ಇವತ್ತು ನಾನು ಇಲ್ಲಿ ನಿಂತಿದ್ದೀನಿ. ಇಲ್ಲ ಅಂದರೆ ನನಗೆ ಬೇಡ ಅಂತ ಕಡ್ಡಾಯವಾಗಿ ಹೇಳ್ಬಿಟ್ಟಿದ್ದೆ ಅವತ್ತೇ. ಸರಿ, ಅದೆಲ್ಲ ಆಯಿತು. ಆಮೇಲೆ ಮುಂದೆ ಆಮೇಲೆ ಎಲೆಕ್ಷನ್ ಟೈಮ್ ಓಟ್ಗಳೆಲ್ಲ ಕೇಳ್ಕೊಂಡ್ವಿ, ಮಾಡ್ಕೊಂಡ್ವಿ. ಆಮೇಲೆ ಎಲ್ಲ ಲೀಡ್ರುಗಳು, ನಮ್ಮ ಲೀಡ್ರುಗಳು, ನಮ್ಮ ಕೆ ವಿ ನಾಗರಾಜ್ ಅವರು, ಆಮೇಲೆ ಇದು ಹುಜಗೂರು ರಾಮಣ್ಣವರು, ಅವರು ಕೂಡ ನಕ್ಕಿದ ನಕ್ಕರು ಅಲ್ಲಿ ನಾನು ಅಪ್ಲಿಕೇಶನ್ ಹಾಕುವಾಗ. ಎಷ್ಟು ಓಟ್ ಇದೆ ಅಂತ ಕೇಳಿದ್ರು ನಾನು ಕೂತ್ರಿಸಿ. ಅಣ್ಣ ಇಪ್ಪತ್ತೊಂದು ಇದೆ ಅಂದೆ. ಅವ್ರದ್ದು ಒಂದು ಐವತ್ತು ಅಂದೆ. ಅಣ್ಣ ಗೆಲ್ಲಕ್ಕಾಗ್ತದ? ಇಲ್ಲ ಇಲ್ಲ ಅಣ್ಣ ಗೆಲ್ತೀನಿ ಅಂದೆ. ನಾಗರಾಜ್ಗೆ ಗೆಲ್ತೀನಿ ಅಂದೆ. ಅದು ಹೆಂಗೆ ಹೇಳ್ತೀಯ ಅಂದೆ. ಸರಿ ಇಲ್ಲ ಅಣ್ಣ ಗೆಲ್ತೀನಿ, ಗೆದ್ದು ಬರ್ತೀನಿ. ಆಮೇಲೆ ರಾಮಣ್ಣನೂ ಅದೇ ಕೇಳಿದ, ಅವ್ರಿಗೂ ಅದೇ ಹೇಳಿದೆ. ಮೊನ್ನೆ ಬೂತ್ ಹತ್ರ ಒಳಗಡೆ ಹೋಗ್ತಾ ಇದ್ದೀನಿ, ಆವಾಗ ಅವರಿಬ್ಬರು ಅಲ್ಲೇ ಇದ್ದಾರೆ ಬಾಗಿಲಲ್ಲಿ. ಅಣ್ಣ ಈಗೇನು ಹೇಳ್ತೀಯ ಅಂದರು. ಅಣ್ಣ ಈಗೂ ಅದೇ ಗೆಲ್ತೀನಿ ಅಂತ, ಈಗೂ ಅದೇ ಹೇಳ್ತೀನಿ ಗೆಲ್ತೀನಿ. ಅವ್ರು ನಕ್ಕೊಂಡಿದ್ರು. ಆಮೇಲೆ ಮುಗಿದು ಈಚೆ ಬಂದಾಗ ಇಬ್ಬರು ಅಣ್ಣ ಏನು ಅಂದರು, ನಾನು ಗೆದ್ದಿದ್ದೀನಿ ಅಂತ ಇಬ್ಬರು ಬಂದು ತಪ್ಕೊಂಡ್ರು. ಇಂಥ ಎಲೆಕ್ಷನ್ ಯಾ ನಾವು ನೋಡಿಲ್ಲ, ನಾವು ನೋಡೋಕ್ಕಾಗಲ್ಲ ಅಂದರು. ಸರಿ, ಏನೋ ದೇವರು ನಾನು ಗೆದ್ಬಿಟ್ಟಿದ್ದೀನಿ. ಆ ಥರ ಇವರಿಬ್ಬರು ಆಶೀರ್ವಾದ, ನಮ್ಮ ಮತದಾರರು ಇಪ್ಪತ್ತೊಂದು ಜನ ಏನಿದ್ರೋ ಅವ್ರು ಒಳ್ಳೆ ಮಿಲ್ಟ್ರಿ ಇದು ಮಿಲ್ಟ್ರಿ ಸಿಪಾಯಿಗಳು, ಒಂದು ಓಟು ಪಕ್ಕಕ್ಕೆ ಬಿಡಲಿಲ್ಲ. ಬರೋದು ಬರೋದಿದೆ.